ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿ ಕಾಡಾನೆ ಉಪಟಳ ಹೆಚ್ಚಳವಾಗುತ್ತಿದೆ. ತಾಲೂಕಿನ ಒಬ್ರಾಣಿ ಹೋಬಳಿಯ ಗ್ರಾಮಗಳ ತೋಟಗಳಿಗೆ ಕಾಡಾನೆ ನುಗ್ಗಿ ಅಡಿಕೆ ಬೆಳೆಗಳನ್ನ ನಾಶ ಮಾಡಿವೆ. ಜಮೀನಿನಲ್ಲಿ ಬೆಳೆದ ಬೆಳೆಗಳನ್ನ ಕಾಡಾನೆಗಳು ನಾಶ ಮಾಡುತ್ತಿದ್ದು, ಈಗಾಗಲೇ ರೈತರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕಾಡಾನೆಗಳನ್ನ ಕಾಡಿಗಟ್ಟುವಂತೆ ಮನವಿ ಮಾಡಿದ್ದಾರೆ. ಆದರೆ ಈವರೆಗೂ ಅರಣ್ಯ ಇಲಾಖೆಯವರು ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿಲ್ಲ. ಹಾಗಾಗಿ ಇಂದು ಬೆಳಗ್ಗೆ ರೈತರು ನಾಶವಾಗಿರುವಂತಹ ಅಡಿಕೆ ಮರವನ್ನ ತಂದು ಅರಣ್ಯ ಇಲಾಖೆ ಮುಂದೆ ಇಟ್ಟು ಪ್ರತಿಭಟನೆ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಷ್ಟೇ ಅಲ್ಲದೆ ನಮಗಾಗಿರುವ ಬೆಳೆ ನಷ್ಟವನ್ನ ಅರಣ್ಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರದಿಂದ ಭರಿಸಬೇಕು ಅಂತ ಆಗ್ರಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
Davanagere district Channagiri taluk. ಇಲ್ಲಿ ರುದ್ರೇಶ, ಹನುಮಂತ ನಾಯಕ, ಗೋವಿಂದ ನಾಯಕ, ಉಮೇಶ್ ಅಣ್ಣ, ಚನ್ನಬಸಪ್ಪ ಮತ್ತೆ ಶಿವು, ಆಮೇಲೆ ಹನುಮಂತ ನಾಯಕ, ಆಮೇಲೆ ಮುನ್ನೀರ್ ನಾಯಕ, ಶಿವನಾಯಕ, ಇವರೆಲ್ಲ ಇದ್ದೀವಿ. ಪ್ರಕಾಶ, ಇಷ್ಟು ಜನ ಕೂಡ ಇಲ್ಲಿ. ನಮ್ಮ ಹೆಸರು ರುದ್ರೇಶ್. ಸುಮಾರು 6 ತಿಂಗಳಿಂದ ಇವರಿಗೆ ಡಿಪಾರ್ಟ್ಮೆಂಟ್ನವರಿಗೆ ಮನವಿ ಮಾಡ್ಕೊಂಡಾಗೈತೆ. 6 ತಿಂಗಳಿಂದಲೂ ಕೂಡ ಇವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಗೊಲ್ರಟ್ಟಿ, ರಾಜಗುಂಡನಹಳ್ಳಿ ಜಮೀನು ಇರೋದಲ್ಲಿ ಜಮೀನು ಇರ್ತಕ್ಕಂಥವು ರೊಪ್ತಟ್ಟಿ ಮತ್ತು ಗಂಡು ಮಕ್ಕಳು ಮಳ್ಳಟ್ಟಿ 3 ಗ್ರಾಮದ ಜಮೀನುಗಳು ಬರ್ತವೆ. ಅಲ್ಲಿ ಸುಮಾರು 6 ತಿಂಗಳಿಂದ ಸುಮಾರು ಅಡಿಕೆ ಗಿಡಗಳು ಮತ್ತು ತೆಂಗಿನ ಗಿಡಗಳು ಮತ್ತು ಬಾಳೆಹಣ್ಣ ಮುರಿದು ಅಧ್ವಾನ ಮಾಡೈತೆ. ಆಮೇಲೆ ರೆಸ್ಪಾನ್ಸು ರೇಂಜ್ರದು ಇದುವರೆಗೂ ಇಲ್ಲ. 6 ತಿಂಗಳಿಂದ ಫೋನ್ ಮಾಡ್ತಿದ್ವಿ, ಒಂದ್ ಸಾರಿನೂ ಕೂಡ ವಿಸಿಟ್ ಕೊಟ್ಟಿಲ್ಲ ಅವರು. ಗಾರ್ಡ್ ಫಾರೆಸ್ಟ್ರು ಬಂದು ಫೋಟೋ ತಕೊಂಡು ಹೋಗ್ತಾರೆ, ಅದಕ್ಕೆ ತಕ್ಕ ಸೂಕ್ತವಾದ ಪರಿಹಾರವನ್ನು ಕೊಟ್ಟು ಇದುವರೆಗೂ ಕೊಟ್ಟಿಲ್ಲ, 1 ರೂಪಾಯಿನೂ ಕೊಟ್ಟಿಲ್ಲ. ಬರೋದು ತಕೊಂಡೋಗೋದು.
ಯಾರೇ ರೈತರುಗಳು ಕೇಳಿದ್ರೆ ಅವ್ರ ಫೋನನ್ನು ನಡುವೆ ಕಟ್ ಮಾಡೋದು, ಮಾತಾಡ್ತಿದ್ದಂಗೆಲ್ಲ ಕಟ್ ಮಾಡ್ತಾರೆ. ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಆಮೇಲೆ EPT ಹೊಡೆಯೋಕೆ ಅಂತಂದು ಆದೇಶ ಮಾಡಿದ್ದಾರೆ. ಅವ್ರು EPT.
Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.